ಮನೆಗಳಲ್ಲಿ ತಾಯಂದರು ಸಂಜೆ ಆದರೆ ದೇವರ ದೀಪವನ್ನು ಇಟ್ಟು ಶರಣನಿಗೊಂದು ನಮಸ್ಕಾರ ಹಾಕಿ, ಬಸವಣ್ಣನಿಗೊಂದು ನಮಸ್ಕಾರ ಹಾಕಿ, ನೀವು ಇಷ್ಟಪಟ್ಟಂಥ ದೈವಕ್ಕೆ ಒಂದು ನಮಸ್ಕಾರವನ್ನು ಹಾಕಿ ವಿಭೂತಿ ಧಾರಣೆ ಮಾಡಿ, ಮಗಳೇ ಬಾ ನಾಳೆ ಶಾಲೆದೇನಿದೆ ಕೇಳೋಣ ಅಂತ ಹೇಳಿದಂಥ ಶರಣೆಯರ ಮನೆಯಲ್ಲಿ ಆ ಹುಡುಗಿ ಆರು ಗಂಟೆಗೆ ನಮ್ಮಮ್ಮ ಕಾಯ್ತಿರ್ತಾಳೆ ಅಂತ ವಾಪಸ್ ಬರಲ್ವಾ? ಆ ತಾಯಂದ್ರೆ ಇವತ್ತು ಕಾಣ್ತಿಲ್ವೇ ನನಗೆ? ಆರು ಗಂಟೆಯಿಂದ ಬೇರೆ ಬೇರೆ ಸೀರಿಯಲ್ಲು, ಮನೆಯೊಂದು ಮೂರು ಬಾಗಿಲು, ಹೀಗೆ ಏನೇನೋ ಬರುತ್ತೆ. ಯಾವ ಸೀರಿಯಲ್ಲಲ್ಲಾರು ನೋಡಿ ನೀವು ಒಳ್ಳೆ ವಿಚಾರಗಳನ್ನ ತಿಳಿಸ್ಕೊಡ್ತಾರಾ? ಇಲ್ಲ. ಅಜ್ಜ ಅವರೊಂದು ಮಾತಂದರು, ಲವ್ ಅಟ್ ಫಸ್ಟ್ ಸೈಟ್ ಅಂತ. ಅದಕ್ಕೆ ಕಾರಣ ಇಷ್ಟ ಆಯಿತು. ಯಾರಿಗೆ ಕೂಡ ಮನಸ್ಸಿನಲ್ಲಿ ತನಗೆ ಇಷ್ಟವಾದದ್ದನ್ನು ನಿಜ ಜೀವನದಲ್ಲಿ ಸಾಧಿಸಿಕೊಳ್ಳಲು ಆಗುವುದಿಲ್ಲವೋ ಅವರೆಲ್ಲರೂ ಕೂಡ ಅದನ್ನು ಕಲ್ಪನಾ ಲೋಕದಲ್ಲಿ ವಿಹರಿಸಿ ಅದನ್ನು ಪಡ್ಕೋತಾರೆ ಅನ್ನೋದು ಸೈಕಾಲಜಿ, ಮನಃಶಾಸ್ತ್ರಜ್ಞರು ಹೇಳ್ತಕ್ಕಂಥದ್ದು. ನಿಮಗೆ ಏನೇನು ಹೊರಗಡೆ ಪ್ರಪಂಚದಲ್ಲಿ ಸಿಗಲಿಲ್ಲವೋ ಅದನ್ನು ಸ್ವಲ್ಪ ಕಾಲ ಕಾಲ್ಪನಿಕವಾಗಿ ಧಾರಾವಾಹಿಗಳನ್ನು ಮುಖಾಂತರ ತೋರಿಸಿ ನಿಮ್ಮನ್ನು ಹಾಳು ಮಾಡ್ತಕ್ಕಂಥ ಮಾರ್ಗವೇ ದೂರದರ್ಶನದ ಪೆಟ್ಟಿಗೆ. ಈಗ ಅದು ಹೋಯ್ತು, ಬಿಗ್ ಟಿ ವಿಯಿಂದ ಸ್ಮಾಲ್ ಟಿ ವಿಗೆ ಬಂದ್ಬಿಟ್ಟಿದ್ದೀವಿ. ಮನೆ ಒಂದೇ, ರೂಮ್ಗಳು ಮೂರು, ಇರೋದು ತಂದೆ ತಾಯಿ ಮಗ ಮಗಳು, ಕೆಲವು ಕಡೆ ಒಂದೇ, ಅದಕ್ಕೆ ಮೂರು ರೂಮು. ರೈಟ್ ಟು ಪ್ರೈವೇಸಿ, ನನಗೆ ಪ್ರೈವೇಸಿ ಬೇಕು ಅಂತ ಮಗ ಮನೆಗೆ ಹೋಗಿ ಒಳಗಡೆ ಬಾಗ್ಲಾಕೊಂಡ್ಬಿಟ್ರೆ ತಂದೆ ತಾಯಿ ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡೋ ಹರಿಯೇ ಅಂತ ಕೇಳಬೇಕು. ಒಟ್ಟು ಕೂತು ಉಣ್ಣೋಂಗಿಲ್ಲ, ಒಟ್ಟು ಕೂತು ಚರ್ಚೆ ಮಾಡೋಂಗಿಲ್ಲ. ರೊಟ್ಟಿ ಮಾಡಿದ್ದೀನಿ ಬಾರೋ ಅಂತಾನೆ, ನಿನ್ನ ರೊಟ್ಟಿ ನೀನೇ ತಿನ್ಕೋ ಅಂತ ಮೆಸೇಜ್ ಹಾಕ್ತಾನೆ. ಮತ್ತೇನೋ ಮಾಡ್ತೇವೆ ಹೊಟ್ಟೆ ಹಸಲ್ವೇನೋ ಅಂದರೆ ಸ್ವಿಗ್ಗಿನಾಗಿ ಪಿಜ್ಜಾ ಆರ್ಡರ್ ಮಾಡಿದ್ದೀನಪ್ಪ ಅಂತಾನೆ. ತಪ್ಪಂತ ನಾನು ಹೇಳಲ್ಲ, ನಾಲ್ಗೆ ಬೇರೆ ಬೇರೆ ರುಚಿ ಕೇಳುತ್ತೆ. ಯಾವತ್ತೋ ಒಂದು ದಿವಸ ಕರ್ಕೊಂಡೋಗಿ ಏನೋ ಒಂಚೂರು ತಿನ್ನೋ ಸರಿ, ಅದು ತೊಂದರೆ ಇಲ್ಲ, ಅದು ಮಕ್ಕಳ ಮೇಲಿನ ಪ್ರೀತಿ. ದಿನಾಗಿಂದ ಅದೇ ಆಗ್ಬಿಟ್ರೆ ಅದು ನಮ್ಮ ಸಂಸ್ಕೃತಿಗೆ ಒಗ್ಗಿದ್ದಂಥ ಆಹಾರ ಅಲ್ಲ. ಅದಕ್ಕಾಗಿ ಹದಿನೈದು ನಿಮಿಷ ಕೂಡಬೇಕಾಗುತ್ತೆ ಬೆಳಗ್ಗೆ. ಬೇಜಾರಾಗುತ್ತಲ್ಲ ಮೊಬೈಲ್ ಇಟ್ಕೊಳ್ಳೋದು, ಅದು ಬರವಲ್ದು ನೀವು ಬಿಡವಲ್ರು. ಇದು ನಮಗೆ ಬೇಕಾಗಿತ್ತ? ಕೇವಲ ಇಪ್ಪತ್ತು ವರ್ಷದ ಹಿಂದೆ ಇದಿರಲಿಲ್ಲ. ಇವತ್ತು ಯಾವ್ದಾದ್ರು ಒಂದು ಪಟ್ಟಣ ಅಭಿವೃದ್ಧಿ ಹೊಂದಿದೆ ಅಂತಂದರೆ ನಮಗೆ ಅಲ್ಲಿ ಫಾರಿನ್ ಡ್ರೆಸ್ಸಸ್ ಇರ್ತಕ್ಕಂಥ ಶಾಪ್ಗಳು ಕಾಣಿಸ್ಬೇಕು, ಸ್ವಿಗ್ಗಿ ಬಂದಿರಬೇಕು, ಝೊಮ್ಯಾಟೊ ಬಂದಿರಬೇಕು, ಐಸ್ ಕ್ರೀಮ್ ಬಂದಿರಬೇಕು, ಅದರಲ್ಲಿ ಇಂಟರ್ನ್ಯಾಷನಲ್ ಬ್ರ್ಯಾಂಡ್ ಬಂದಿರಬೇಕು. ಆವಾಗ ಆ ಪಟ್ಟಣ ಉದ್ಧಾರ ಆಯಿತು ಅಂತ. ಇಲ್ಲಿರ್ತಕ್ಕಂಥವ್ರೆಲ್ಲ ಹೇಳಿ ಇಪ್ಪತ್ತೈದನೇ ವರ್ಷಕ್ಕೆ ಅಜ್ಜನ ಜಾತ್ರೆಗೆ ಬಂದವ್ರು ಮಸ್ತ್ ತುಂಬ ಮಸ್ತ್ ಮಂದಿ ಇದ್ದೀರಿ, ಕೈ ಎತ್ತಿರಿ. ಇಪ್ಪತ್ತೈದು ವರ್ಷದ ಒಳಗಡೆ ಇದು ಯಾವ್ದಾರು ಇತ್ತೇನೆ ಇರಲಿ? ಯಾವುದೂ ಇದ್ದಿರಲಿಲ್ಲ. ಮಂದಿ ರಾಯಚೂರಿಂದ ಬರೋರು, ಯಾಕೆಂದರೆ ಕೊಪ್ಪಳ ರಾಯಚೂರಿಗೆ ಸೇರಿತ್ತು. ಈಗ ಇಪ್ಪತ್ತೈದು ವರ್ಷ ಆಯಿತು ಜಿಲ್ಲೆ ಆಗಿ. ಯಾವನ್ನಾರು ಫಾರಿನ್ಗೆ ಹೋದವನು ಇಪ್ಪತ್ತೈದು ವರ್ಷದ ನಂತರ ಬಂದರೆ ಮನೆಯಲ್ಲಿ ಅಂತ ಹುಡುಕ್ಬೇಕು, ಕೊಪ್ಪಳದಲ್ಲಿ ಮನೆ ಕಾಣೋಂಗಿಲ್ಲ ಅವನಿಗೆ. ಇವೆಲ್ಲ ಹಂಗಾಗ್ಬಿಟ್ಟವಲ್ಲ. ಇದೆಲ್ಲ ಸಂಸ್ಕೃತಿ ನಾಶಕ್ಕೆ ಕಾರಣ ಆಯಿತು. ಸ್ನೇಹಿತರೆ, ತಮಾಷೆ ಆಯಿತು, ಚಪ್ಪಾಳೆ ತಟ್ಟಿದ್ವಿ. ನಿಮಗೊಂದು ಮನಸ್ಸಿನಲ್ಲಿ ನೆನಪಿರಲಿ, ನಮ್ಮ ದೇಶ ಇಷ್ಟೆಲ್ಲ ಆದರೂ ಕೂಡ ಈ ಭಾರತಾಂಬೆ ಬಂಜೆ ಅಲ್ಲ. ಗುರುಗಳು ಹೇಳಿದ್ರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದಂಥ ರಾಷ್ಟ್ರ ಅಂತ. ಅಂಥ ರಾಷ್ಟ್ರದಲ್ಲಿ ಮತ್ತೊಬ್ಬ ಶಾಸ್ತ್ರಿಗಳು ಸಿಗ್ತಾರ ಅಂತಂದರೆ ತೆರೆಮರೆ ಕಾಯಿನಲ್ಲಿ ಇದ್ದಂಥ ಕಾಂತ ಸಿಕ್ಕಿದ್ರು, ಅಲ್ಲಿಗೆ ಡಿ ಎನ್ ಎ ಎಲ್ಲೂ ಸತ್ತಿಲ್ಲ ಅಂತಾಯ್ತು.